ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆ ಮುಖ್ಯ ದ್ವಾರ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿದ್ಯಾ? ಬದುಕಾಗತ್ತೆ ಬರ್ಬಾದ್ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಮನೆ ಪ್ರವೇಶ ದ್ವಾರ ದಕ್ಷಿಣ ದಿಕ್ಕಿನತ್ತ ಇದೆಯಾ? ಇದನ್ನ ನೋಡ್ದೋರು ನಿಮ್ಮ ಬದುಕೇ ನುಚ್ಚುನೂರಾಗಲಿದೆ ಅಂತ ಭವಿಷ್ಯ ಹೇಳಿದಾರಾ? ಇಲ್ಲ ನೀವು ಉದ್ಧಾರನೇ ಆಗೋದಿಲ್ಲ ಅಂತ ಅಪಶಕುನ ನುಡ್ದಿದಾರಾ? ಅದು ಹೋಗ್ಲಿ, ಇದೇ ದಕ್ಷಿಣ ದ್ವಾರದಿಂದಲೇ ನಿಮ್ಮ ಕೇಡುಗಾಲ ಪ್ರವೇಶವಾಗಲಿದೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಚಿಂತೆಗೀಡು ಮಾಡಿದ್ದಾರಾ? ಹಾಗಾದ್ರೆ ನೀವು ಈ ವಿಡಿಯೋನ ನೋಡ್ಲೇಬೇಕು. ಈ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗೆ ಸರಳ ಅಷ್ಟೇ ಸುಲಭವಾದ ಉಪಾಯಗಳನ್ನ ನಿಮ್ಗೆ ಹೇಳಿದೀವಿ. ಇದನ್ನ ನಾವು ಹೇಳ್ದಂತೆ ಪಾಲಿಸಿ. ಆಗ ನೋಡಿ, ಇದೇ ದಕ್ಷಿಣ ದಿಕ್ಕಿನತ್ತ ಇದ್ದ ಮುಖ್ಯದ್ವಾರ ನಿಮ್ಮ ಪಾಲಿಗೆ ಅದೃಷ್ಟದ ಬಾಗಿಲಾಗಿ ಬದಲಾಗುತ್ತೆ. ಹಾಗಾದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ಗಮನ ಇಟ್ಟು ನೋಡಿ. ಸಾಂಪ್ರದಾಯಿಕ ವಾಸ್ತುಶಾಸ್ತ್ರದಲ್ಲಿ ಮನೆಯ ಪ್ರವೇಶ ದ್ವಾರ ಯಾವ ದಿಕ್ಕಲ್ಲಿದ್ರೆ ತುಂಬಾ ಉತ್ತಮ ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಕಾಲ ಬದಲಾದಂತೆ ಜನ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವಾಸ್ತುಶಾಸ್ತ್ರದಲ್ಲಿ ಬದಲಾವಣೆಯನ್ನ ಮಾಡಿಕೊಂಡಿದ್ದಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಒಂದಲ್ಲ ಎರಡಲ್ಲ, ಸುಮಾರು ಮೂವತ್ತೆರಡು ಪ್ರವೇಶದ್ವಾರಗಳಿವೆ. ಮೊದಲಿಗೆ ಮುಖ್ಯ ನಾಲ್ಕು ದಿಕ್ಕುಗಳನ್ನ ಗುರುತಿಸಿಕೊಂಡು ಅದೇ ನಾಲ್ಕು ದಿಕ್ಕಲ್ಲಿ ಎಂಟು ಎಂಟು ಭಾಗವನ್ನ ಮಾಡ್ಕೊಳ್ಬೇಕು. ಎಂಟು ಬೈ ಎಂಟು ಭಾಗವನ್ನ ಮಾಡ್ಕೊಳ್ಬೇಕು. ಎಂಟು ಭಾಗವನ್ನ ಮಾಡ್ಕೊಳ್ಬೇಕು. ಅಲ್ಲಿಗೆ ನಾಲ್ಕು ಇಂಟು ಎಂಟು ಮೂವತ್ತೆರಡು ಪ್ರವೇಶದ್ವಾರಗಳು ಸಿಗುತ್ತವೆ. ಅದರಲ್ಲಿ ಪೂರ್ವ ಮತ್ತು ಪಶ್ಚಿಮ ದಿಕ್ಕಲ್ಲಿ ಎರಡು ಮುಖ್ಯ ಭಾಗಗಳಲ್ಲಿ ಮಾತ್ರ ಮನೆಯ ಪ್ರವೇಶದ್ವಾರಕ್ಕೆ ಅತ್ಯುತ್ತಮವಾಗಿರುತ್ತೆ. ಅದನ್ನೇ ವಾಸ್ತುಶಾಸ್ತ್ರದವರು ಸೂಚಿಸ್ತಾರೆ. ಆದ್ರೆ ಕೆಲವೊಮ್ಮೆ ಮನೆಯ ಸುತ್ತಮುತ್ತಲಿನ ವಾತಾವರಣವನ್ನ ನೋಡಿ ಜನ ಮನೆಯ ಪ್ರವೇಶದ್ವಾರವನ್ನ ಎಲ್ಲಿ ಅನುಕೂಲವಾಗುತ್ತೋ ಅಲ್ಲಿ ಮಾಡ್ಬಿಡ್ತಾರೆ. ಅದು ದಕ್ಷಿಣ ದಿಕ್ಕಾದ್ರೂ ಅದೇ ದಿಕ್ಕಲ್ಲಿ ಮನೆಯ ಮುಖ್ಯದ್ವಾರವನ್ನ ಕಟ್ಬಿಡ್ತಾರೆ. ಅಲ್ಲೇ ನೋಡಿ ದೊಡ್ಡ ಎಡವಟ್ಟಾಗೋದು. ಅಸಲಿಗೆ ದಕ್ಷಿಣ ದಿಕ್ಕಿನ ಅಧಿಪತಿ ಕುಜಗ್ರಹ ಹಾಗೂ ದಿಕ್ಪಾನಲ ಯಮರಾಜ ಆಗಿದ್ದಾನೆ. ಕುಜಗ್ರಹವು ಧೈರ್ಯಕ್ಕೆ ಭ್ರಾತೃವಿಗೆ ಕಾರಕನು. ಮುಂಗೋಪ ಮನೆ ಯಜಮಾನನಿಗೆ ಧೈರ್ಯ ಸಾಹಸಗಳನ್ನ ತುಂಬ್ತಾನೆ. ಇದೇ ದಕ್ಷಿಣ ದಿಕ್ಕು ಮನೆಯ ಹೆಣ್ಣು ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗೆಯೇ ಅವರಲ್ಲಿರೋ ಸಾಹಸ ಹಾಗೂ ಉತ್ಸಾಹಗಳಿಗೆ ಬೆಂಬಲಿಸ್ತಾನೆ. ಇದರ ಹೊರತಾಗಿ ದಕ್ಷಿಣ ದಿಕ್ಕು ಎತ್ತರವಾಗಿದ್ರೆ ಆ ಮನೇಲಿರೋರು ಆರೋಗ್ಯವಂತರು, ಹಣಬಲವುಳ್ಳವರು ಆಗಿರ್ತಾರೆ. ಆದ್ರಿಂದ ದಕ್ಷಿಣ ಭಾಗದಲ್ಲಿ ಮನೆಯನ್ನ ಕಟ್ಟುವವರಿದ್ರೆ ಎತ್ತರ ಭಾಗದಲ್ಲಿ ಕಟ್ಟಿ.
ಇದರಿಂದ ಅವರಿಗೆ ನಿರಂತರ ಧನಲಾಭ ಆಗುತ್ತೆ. ಈ ದಿಕ್ಕನ್ನ ವಸ್ತುಗಳಿಂದ ತುಂಬಿಟ್ರೆ ತುಂಬಾ ಉತ್ತಮ. ಯಾವುದೇ ಕಾರಣಕ್ಕೂ ಶೌಚಾಲಯವನ್ನ ಈ ದಿಕ್ಕಲ್ಲಿ ಕಟ್ಟಬೇಡಿ. ನಾವು ಮೊದಲೇ ಹೇಳ್ದಂತೆ ಈ ದಿಕ್ಕಿನ ದಿಕ್ಪಾಲಕ ಯಮ ಆಗಿದ್ರಿಂದ ವಾಸ್ತುವಿನಲ್ಲಿ ಲೋಪ ಆಗಿದ್ದೇ ಆದಲ್ಲಿ ಆ ಮನೆಯ ಯಜಮಾನ ಇಲ್ಲ ಯಜಮಾನಿ ಅಕಾಲಿಕ ಮರಣಕ್ಕೀಡಾಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗೆಯೇ ಆರ್ಥಿಕ ನಷ್ಟದ ಜೊತೆಗೆ ಮನೇಲಿ ಕಳ್ಳತನ ಆಗುವಂತಹ ಸಾಧ್ಯತೆಗಳಿರುತ್ತವೆ. ಹಾಗಂತ ಮನೆಯ ಮುಖ್ಯದ್ವಾರ ದಕ್ಷಿಣ ದಿಕ್ಕಲ್ಲಿ ಇರಿಸಲೇಬೇಡಿ ಅಂತ ನಾವು ಹೇಳ್ತಾ ಇಲ್ಲ. ಈ ದಕ್ಷಿಣ ದಿಕ್ಕು ಕೆಲವರಿಗೆ ಶಾಪದ ರೀತಿ ಅಂತಾಗಿದ್ರೆ ಇನ್ನೂ ಕೆಲ ರಾಶಿಯವರಿಗೆ ಅದೃಷ್ಟವನ್ನೇ ಖುಲಾಯಿಸುವ ದಿಕ್ಕಾಗಿರುತ್ತೆ. ಹೀಗಂತ ಹೇಳ್ತಿರೋದು ನಾವಲ್ಲ, ವಾಸ್ತುಶಾಸ್ತ್ರಜ್ಞರು. ಇದು ವಾಸ್ತುಶಾಸ್ತ್ರದ ಪ್ರಕಾರದಲ್ಲಿ ದಕ್ಷಿಣ ದಿಕ್ಕಲ್ಲಿ ಪ್ರವೇಶದ್ವಾರ ಇದ್ರೆ ಏನಾಗುತ್ತೆ ಅಂತ ನಾವು ಹೇಳಿದ್ವಿ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನು ದಕ್ಷಿಣ ದಿಕ್ಕಿನ ಕಡೆಗೆ ಬರುವಾಗ ಹೆಚ್ಚು ಪ್ರಖರತೆಯನ್ನ ಹೊಂದಿರ್ತಾನೆ. ಹಾಗಾಗಿ ದಕ್ಷಿಣ ದಿಕ್ಕನ್ನ ಶಿಖರಸ್ಥಾನ ಅಂತ ಕರೆಯಲಾಗುತ್ತೆ. ವ್ಯಕ್ತಿತ್ವದ ಪ್ರಕಾಶ ಜಗತ್ತಿನೆಲ್ಲೆಡೆ ಹರಡಲು ಈ ದಿಕ್ಕು ಹೆಚ್ಚು ಪ್ರಮುಖವಾಗುತ್ತೆ. ದಕ್ಷಿಣ ದಿಕ್ಕಿನತ್ತ ಪ್ರವೇಶದ್ವಾರ ಕಟ್ಟಿ ಮಹಾ ಅಪರಾಧ ಮಾಡಿದಂತೆ ಹೀಗಂತ ಭಾವಿಸೋದು ಕೂಡ ಬೇಡ. ಈಗೇನಾದ್ರೂ ಮನೆ ಕಟ್ಟಿದ್ದಾಗಿದೆ, ಆ ಮನೆಗೆ ಪ್ರವೇಶದ್ವಾರ ದಕ್ಷಿಣ ದಿಕ್ಕಿನತ್ತ ಇದೆ, ಅದಕ್ಕೇನಾದ್ರೂ ಪರಿಹಾರ ಇದೆಯಾ ಅಂತ ಏನಾದ್ರೂ ನಿಮ್ಗೆ ಪ್ರಶ್ನೆ ಇದ್ರೆ ನಮ್ಮ ಉತ್ತರ ಎಸ್, ಹೌದು, ಇದಕ್ಕೆ ಕೆಲ ಪರಿಹಾರಗಳಿವೆ. ಅದನ್ನ ನೀವು ಚಾಚೂ ತಪ್ಪದೆ ಪಾಲಿಸಿ, ಆಗ ನೋಡಿ ಏನೇನು ಚಮತ್ಕಾರ ನಿಮ್ಮ ಜೀವನದಲ್ಲಾಗುತ್ತೆ ಅಂತ. ನಿಮ್ಮ ಮನೆಯ ದ್ವಾರ ದಕ್ಷಿಣ ದಿಕ್ಕಿನತ್ತ ಇದ್ರೆ ಆ ದಿಕ್ಕಿನ ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮನೆಯ ಮುಖ್ಯದ್ವಾರದ ಮೇಲೆ ಪಂಚಮುಖಿ ಆಂಜನೇಯನ ಚಿತ್ರವನ್ನ ಹಾಕ್ಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗೆ ಪ್ರವೇಶಿಸೋದಿಲ್ಲ. ಹಾಗೆಯೇ ದಕ್ಷಿಣ ದ್ವಾರದಲ್ಲಿರುವ ಮನೆಯ ಮುಖ್ಯದ್ವಾರದ ಎದುರಿಗೆ ಸ್ವಲ್ಪ ದೂರದಲ್ಲಿ ಕಹಿಬೇವಿನ ಗಿಡವನ್ನ ನೆಡೋದು ಒಳ್ಳೆಯದು. ಇದರಿಂದ ದಕ್ಷಿಣ ದಿಕ್ಕಿನ ನಕಾರಾತ್ಮಕ ಪ್ರಭಾವಗಳು ಕಡಿಮೆಯಾಗುತ್ತೆ. ಅದೇ ರೀತಿ ದಕ್ಷಿಣ ದಿಕ್ಕಿಗಿರುವ ಮನೆಯ ಎದುರಿಗೆ ಯಾವುದಾದ್ರೂ ಇದಕ್ಕಿಂತ ಎರಡು ಪಟ್ಟು ಎತ್ತರದ ಮನೆ ಇದ್ರೆ ಅದರಿಂದ ದಕ್ಷಿಣ ದಿಕ್ಕಿನ ದೋಷಗಳು ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗುತ್ತವೆ. ಇವೆಲ್ಲದರ ಜೊತೆಗೆ ಕನ್ನಡಿಯಿಂದಲೂ ದಕ್ಷಿಣ ದಿಕ್ಕಿನ ದೋಷಗಳನ್ನ ನಿವಾರಣೆ ಮಾಡಿಕೊಳ್ಬಹುದು. ದಕ್ಷಿಣ ದಿಕ್ಕಿಗೆ ಬಾಗಿಲಿರುವ ಮನೆಯಲ್ಲಿ ಬಾಗಿಲಿನ ಎದುರಿಗೆ ದೊಡ್ಡ ಕನ್ನಡಿಯನ್ನ ಹಾಕೋದು ಉತ್ತಮ. ಇದರಿಂದ ಮನೆ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಬರುವವರ ಪೂರ್ಣ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣುತ್ತೆ. ಇದರಿಂದ ಮನೆಗೆ ಪ್ರವೇಶಿಸುವ ವ್ಯಕ್ತಿಯ ಜೊತೆಗೆ ಬರುವಂತಹ ನಕಾರಾತ್ಮಕ ಶಕ್ತಿಗಳು ಹಿಂತಿರುಗಿ ಹೋಗುತ್ತವೆ. ಹಾಗೇನೆ ಈ ದಿಕ್ಕಲ್ಲಿರುವಂತಹ ಗೋಡೆಗೆ ಕೆಂಪು ಬಣ್ಣವನ್ನ ಲೇಪಿಸಬೇಕು. ದಕ್ಷಿಣ ದಿಕ್ಕಿನ ಪ್ರತಿನಿಧಿ ಗ್ರಹ ಮಂಗಳ ಆಗಿರುವ ಕಾರಣ ಕೆಂಪು ಬಣ್ಣ ಬಳದ್ರೆ ಉತ್ತಮ. ದಕ್ಷಿಣ ದಿಕ್ಕಲ್ಲಿ ಕಿಟಕಿ ಇದ್ದಿದ್ದೇ ಆದ್ರೆ ಅದನ್ನ ಮುಚ್ಚಿರೋದು ಉತ್ತಮ. ಅಷ್ಟೇ ಅಲ್ಲದೆ ಅದರ ಮೇಲೆ ಯಾವುದಾದ್ರೂ ದಪ್ಪ ಪರದೆಯನ್ನ ಹಾಕ್ಬಿಡಿ.
ಇದರಿಂದ ಸಮಸ್ಯೆ ತನ್ನಿಂದ ತಾನೇ ಕಡಿಮೆಯಾಗ್ತಾ ಹೋಗುತ್ತೆ. ಇದಿಷ್ಟು ಮನೆಯ ಪ್ರವೇಶ ದ್ವಾರ ದಕ್ಷಿಣ ದಿಕ್ಕಿನತ್ತ ಇದ್ರೆ ಅದಕ್ಕೆ ಏನೇನು ಪರಿಹಾರಗಳು ಅನ್ನೋದನ್ನ ಹೇಳಿದ್ವಿ. ಇನ್ನು ಇದೇ ದಕ್ಷಿಣ ದಿಕ್ಕಿನತ್ತ ತಲೆ ಇಟ್ಟು ಮಲಗಿದ್ರೆ ಏನಾಗುತ್ತೆ ಅನ್ನೋದನ್ನ ಹೇಳ್ತೀವಿ, ಕೇಳಿ. ನಾವು ಈಗಾಗ್ಲೇ ಹೇಳಿದಂತೆ ದಕ್ಷಿಣ ದಿಕ್ಕು ಪ್ರತಿಯೊಬ್ಬರಿಗೂ ಸಮಸ್ಯೆಯನ್ನ ತಂದೊಡ್ಡೋದಿಲ್ಲ. ಕೆಲವ್ರ ಪಾಲಿಗೆ ಇದು ಅದೃಷ್ಟದ ದಿಕ್ಕಾಗಿದೆ. ಈ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ಮನಸ್ಸು ಪ್ರಶಾಂತ ಸ್ಥಿತಿಯಲ್ಲಿರುತ್ತೆ. ಜೊತೆಗೆ ನಕಾರಾತ್ಮಕ ವಿಚಾರಗಳು ತಲೆಯಲ್ಲಿ ಬರೋದಿಲ್ಲ. ಕೇವಲ ಧನಾತ್ಮಕ ಅಂಶಗಳು ಮಾತ್ರ ತಲೆಯಲ್ಲಿ ಬರೋದಲ್ಲದೆ ದೇವರ ಧ್ಯಾನ ಸ್ಮರಣೆಯಲ್ಲೇ ಹೆಚ್ಚು ತಲ್ಲೀನ ಆಗಿರೋದಕ್ಕೆ ಬಯಸುತ್ತೆ. ಜೊತೆಗೆ ಅಶಾಂತಿಯ ವಾತಾವರಣವೂ ದೂರವಾಗುತ್ತೆ. ಇದರಿಂದ ಮನೆಯಲ್ಲಿ ಯಾವುದೇ ರೀತಿಯ ಅಸಮಾಧಾನ, ಕಲಹ, ಮನಸ್ತಾಪಗಳಿದ್ರೆ ಅವೆಲ್ಲವೂ ಕೂಡ ದೂರವಾಗಿ ಕೊನೆಲಿ ಉತ್ಸಾಹ ಅಷ್ಟೇ ದೃಢವಾಗಿರುತ್ತೆ. ಇನ್ನು ಕೊನೆದಾಗಿ ಶಾಸ್ತ್ರದ ಪ್ರಕಾರ ಶಯನಗೃಹ ಅಂದರೆ ಮಲಗುವ ಕೋಣೆ, ಇದು ದಕ್ಷಿಣ ದಿಕ್ಕಲ್ಲಿದ್ರೆ ಪ್ರಶಸ್ತ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಯೋಗಾಸನ, ಧ್ಯಾನ ಇತ್ಯಾದಿ ಚಟುವಟಿಕೆಗಳನ್ನ ನೀವೇನಾದ್ರೂ ಮನೆಯಲ್ಲೇ ಮಾಡೋರಾಗಿದ್ರೆ ದಕ್ಷಿಣ ದಿಕ್ಕಲ್ಲೇ ಮಾಡೋದು ತುಂಬಾ ಒಳ್ಳೆಯದು. ಈ ದಕ್ಷಿಣ ದಿಕ್ಕಿನ ಹೊರತಾಗಿ ಬೇರೆ ಬೇರೆ ದಿಕ್ಕಲ್ಲಿ ನೀವು ಮಲಗೋದಕ್ಕಿಷ್ಟಪಟ್ರೆ ಅದರಿಂದ ಸಮಸ್ಯೆಗಳೇ ಹೆಚ್ಚಾಗುತ್ತವೆ. ನಿದ್ದೆ ಬಾರದೇ ಇರೋದು, ಮನಸ್ಸಿಗೆ ಅಶಾಂತಿ, ಒಂದು ರೀತಿಯ ಕಳವಳ, ಹೀಗೆ ಮನಸ್ಸಿಗೆ ಸಂಬಂಧಿಸಿದ ನಾನಾ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಇದು ಮಾನಸಿಕ ಅಸ್ವಸ್ಥತೆಗೂ ಕಾರಣ ಅಂದ್ರೆ ಅಚ್ಚರಿಯೇನಿಲ್ಲ. ಇವೆಲ್ಲಾ ಕಾರಣಗಳನ್ನ ನೋಡಿದ್ರೆ ದಕ್ಷಿಣ ದಿಕ್ಕು ಪ್ರತಿಯೊಬ್ಬರಿಗೂ ಕೆಡಕನ್ನ ಮಾಡುವಂಥ ದಿಕ್ಕಾಗಿಲ್ಲ. ಆದ್ರೂ ಯಾವುದಕ್ಕೂ ನೀವು ಕೊಂಚ ಎಚ್ಚರಿಕೆಯಿಂದ ಇದ್ರೆ ತುಂಬಾ ಒಳ್ಳೆಯದು.